ಈ ಬೆರ್ರಿ ಬೋರರ್ ಬಂದಿದ್ದು ಇದ್ರ ಮೂಲ ಶ್ರೀಲಂಕಾ. ಅದನ್ನ ಇಡೀ ಕರ್ನಾಟಕಕ್ಕೆ ಹಂಚಿದವರು ಟಾಟಾ ಎಸ್ಟೇಟ್ನವರು. ನೋಡಿ, ಇಡೀ ಕಾಫಿ ಉದ್ಯಮಕ್ಕೆ ಭಾರಿ ಹೊಡೆತ ಕೊಡ್ತಾ ಇರೋದು ಅದು ರೋಬಸ್ಟ ಕಾಫಿಗೆ ಅಂದ್ರೆ ಬೆರಿ ಬೋರರ್ ಅನ್ನೋ ಒಂದು ಚಿಕ್ಕ ಹುಳ, ಭಾರಿ ಚಿಕ್ಕ ಹುಳ. ಅದು ಎಷ್ಟು ಇಷ್ಟು ಚಿಕ್ಕದಿರ್ಬೋದು, ಕೆಲವರಿಗೆ ಕಣ್ಣಿಗೂ ಕಾಣಲ್ಲ. ಆ ಬೆರಿ ಬೋರರ್ ಉಂಟಲ್ಲ, ಅದರದ್ದು ವಾಸಸ್ಥಾನ, ಅದೇ ಹುಟ್ಟಿ ಬೆಳೆದಿದ್ದು ಶ್ರೀಲಂಕಾದಲ್ಲಿ. ಈ ಬ್ರಿಟಿಷರು ಶ್ರೀಲಂಕಾಕ್ಕೆ ಕಾಫಿ ಎಸ್ಟೇಟ್ ಮಾಡಕ್ ಹೋದಾಗ ಅಲ್ಲಿ ಯಾವ್ದನ್ನೂ ಸ್ಟಡಿ ಮಾಡಲಿಲ್ಲ, ಏನೂ ಇಲ್ಲ. ಅಲ್ಲಿ ಯಾವ ಜೀವಿಗಳು ವಾಸ ಮಾಡ್ತಿದಾವೆ, ಯಾವ ಇನ್ಸೆಕ್ಟ್ಗಳು ವಾಸ ಮಾಡ್ತಿದಾವೆ ನೋಡಿ. ಇಲ್ಲೊಂದು ಹಾರಿ ಹೋಯ್ತು ಬೇರೆ ಬೇರೆಯವರು, ಅದು ನಿಮ್ಗೆ ಕಾಣಲಿಲ್ಲ. ಆಮೇಲೆ ಏನು ಟೆಸ್ಟ್ ಮಾಡಲಿಲ್ಲ, ಏನೂ ಇಲ್ಲ. ಹೋದ್ರು ಅಲ್ಲಿ ಆ ನಿತ್ಯ ಹರಿದ್ವರ್ಣ ಕಾಡುಗಳನ್ನೆಲ್ಲ ಕಡ್ದು ಕಡ್ದು ಎಲ್ಲ ಬೀಳ್ಸಿರು. ಯಾವ ಮರನ ಯಾವ ಇನ್ಸೆಕ್ಟ್ ತಿನ್ಕೊಂಡ್ ಬದುಕಿದೆ, ಯಾವುದು ಎಲೆಗಳನ್ನ ಯಾವ ಜೀವಿ ತಿಂತಿದೆ ನೋಡ್ಲಿಲ್ಲ. ಕಡ್ದು ಎಲ್ಲ ನೆಲ ಸಮ ಮಾಡಿ ಕಾಫಿ ಬೆಳೆದ್ರು. ಆಮೇಲೆ ಏನಾಯ್ತು, ಇದ್ದಕ್ಕಿದ್ದಂಗೆ ಅಲ್ಲಿಯ ರೋಬಸ್ಟಾ ಕಾಫಿಗಳು ಗಿಡಗಳೆಲ್ಲ ಹೋಲ್ ಬೀಳಕ್ಕಾಯ್ತು, ಅಂದ್ರೆ ತೂತು ಬಿದ್ದು ಅದರದ್ದು ಒಳಗಡೆ ಇರೋ ಬೀನ್ಸ್ ತಿನ್ನಕ್ ಶುರುವಾಯ್ತು.
ಏ ಬಂತು.
ಅಲ್ಲಿ ಸಿಕ್ಕಾಪಟ್ಟೆ ಲಾಸ್ ಬರಕ್ಕಾಯ್ತು. ಏನ್ ಮಾಡೋದು ಏನ್ ಮಾಡೋದು ಅನ್ಬೇಕಾದ್ರೆ ಅಲ್ಲಿ ಟಾಟಾ ಎಸ್ಟೇಟ್ಗಳಲ್ಲಿ ಇದ್ದಿದ್ದ ಗೋಣಿ ಚೀಲ, ಗೋಣಿ ಚೀಲ ಅಂದ್ರೆ ಅಲ್ಲಿ ಅವಾಗೆಲ್ಲ, ಈಗೆಲ್ಲ ಪ್ಲಾಸ್ಟಿಕ್ ಇವು ಆ ಚೀಲಗಳು ಬರ್ತವೆ, ಹಿಂದೆ ಸೆಣಬಿನ ಚೀಲಗಳು ಬರ್ತಿದ್ವು. ಆಮೇಲೆ ಟಾಟಾ ಎಸ್ಟೇಟಿಂದ ಕೊಡಗಿನ ಈ ಭಾಗಕ್ಕೆ ಆ ಚೀಲಗಳನ್ನ ತಂದ್ರು. ಆ ಚೀಲಗಳಿಂದ ಆ ಹುಳಗಳು ಕರ್ನಾಟಕಕ್ಕೆ ಬಂದು ಕೊಡಗಿಗೆ ಬಂತು. ಅಂದ್ರೆ ಆ ಹುಳಗಳ ಬಗ್ಗೆ ಹೇಳ್ತೀನಿ. ಒಂದು ಚಿಕ್ಕದು ಒಂದು ಹುಳು ಅಲ್ಲಿದೆ ಒಂದು ಅದರದ್ದೇ ಒಂದು ಆ ಭಾಗದ ಒಂದು ಮರದ ಮೇಲೆ ಅವಲಂಬಿತ ಆಗಿತ್ತು. ಆ ಮರದ ಕಾಯಿಗಳನ್ನ ಕೊರೆದು ತಿನ್ಕೊಂಡು ಅದು ಕುಟುಂಬ ಬೆಳೆಸ್ಕೊಂಡು ಅದು ಬದುಕಿ ಬಾಳುತ್ತಾ ಇತ್ತು. ಇವ್ರು ಹೋಗಿ ಅಲ್ಲಿ ಇದ್ದಿದ್ದ ಮರ ಎಲ್ಲ ಕಡಿದ ಮೇಲೆ ಅವುಗಳಿಗೆ ಬೇರೆ ಏನು ತಿನ್ನಕ್ ಸಿಕ್ಲಿಲ್ಲ. ಈಗ ಹೇಗೆ ನಮ್ಮ ಸಕಲೇಶ್ಪುರದ ಆನೆಗಳು, ಅವು ಕಾಡಾನೆಗಳು ಅವುಗಳ ಸಾಂಪ್ರದಾಯಿಕ ಆಹಾರನ ಮರೆತು ಮನುಷ್ಯರ ಆಹಾರಕ್ಕೆ ಹೇಗೆ ಅಭ್ಯಾಸ ಆಗಿಯೋ ಹಾಗೆ ಈ ಇನ್ಸೆಕ್ಟ್ಗಳು, ಈ ಕೀಟಗಳು ಅಲ್ಲಿನ ರೋಬಸ್ಟ ಕಾಫಿನ ಕೊರೆದು ತಿನ್ನಕ್ಕೆ ಶುರು ಮಾಡಿದ್ವು. ಸಿಕ್ಕಾಪಟ್ಟೆ ಲಾಸ್ ಆಯಿತು. ಅವು ಟಾಟಾ ಎಸ್ಟೇಟ್ನರಿಂದಲೇ ಕರ್ನಾಟಕಕ್ಕೆ, ಅದರಲ್ಲೂ ಕೊಡಗಿನ ಭಾಗಕ್ಕೆ ಫಸ್ಟು ಈ ಹುಳುಗಳು ಬಂದು, ಈ ಇನ್ಸೆಕ್ಟ್ಗಳು ಬಂದು ಇಲ್ಲಿ ಎಲ್ಲ ತಿಂದು ಇಲ್ಲಿಂದ ನಿಧಾನಾಗಿ ಹರಡ್ತಾ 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 ಕೊಡಗು, ಕೊಡಗು ದಾಟಿ ಸಕಲೇಶ್ಪುರ, ಸಕಲೇಶ್ಪುರನೇ ಬಾರ್ಡ್ರು ಕೊಡಗು ಬಿಟ್ಟರೆ ಕಾಫಿ ಎಸ್ಟೇಟಲ್ಲಿ. ಅಲ್ಲಿಂದ ಸಕಲೇಶ್ಪುರ, ಸಕಲೇಶ್ಪುರದಿಂದ ಮೂಡಿಗೆರೆ, ಚಿಕ್ಕಮಗಳೂರು ಭಾಗಕ್ಕೆ ಹರಡಿ ಇಡೀ ಕರ್ನಾಟಕದಲ್ಲಿ ರೋಬಸ್ಟ ತೋಟಗಳು ಎಲ್ಲಿದ್ದಾವೆ ಅಲ್ಲೆಲ್ಲ ಈ ಇನ್ಸೆಕ್ಟ್ಗಳು ಹರಡಿತು. ಈಗ ಕಾಫಿ ಉದ್ಯಮಕ್ಕೆ ಭಾರಿ ದೊಡ್ಡ ಹೊಡೆತ. ನೋಡಿ, ಇಲ್ಲಿ ನನ್ನ ಕೈಯಲ್ಲಿ ಒಂದು ಇದಿದೆ. ಇದಕ್ಕೊಂದು ಮೆಡಿಸಿನ್ ಹಾಕಿ ಇದಕ್ಕೆ ಇಲ್ಲೆಲ್ಲ ಗಿಡಗಳಿಗೆ ಕಟ್ತಾ ಇದ್ದಾರೆ. ಇದಕ್ಕೆ ಇಲ್ಲಿರೋ ಇನ್ಸೆಕ್ಟ್ಗಳು ಬಂದು ಈ ಸ್ಮೆಲ್ಲಿಗೆ ಒಳಗಡೆ ಹೋಗಿ ಸಾಯ್ತವೆ. ಇದು ಇಲ್ಲಿ ಬಿದ್ದಿತ್ತು. ಇದೊಂದು ಟಾಟಾ ಎಸ್ಟೇಟ್ ಇದು. ನೋಡಿ, ಇಲ್ಲೊಂದು ಹೋಲ್ ಮಾಡಿದ್ದಾರೆ. ಬಹುಶಃ ಹಿಂಗೆ ಹೀಗೆ ಮಾಡಿ ಕಟ್ತಾರೆ ಅಂತ ಕಾಣ್ತದೆ. ನೋಡಿ, ಇಲ್ಲಿ ಬರ್ತಾ ಇದೆ. ಇದು ಯಾವ್ದೋ ಒಂದು ಕೆಮಿಕಲ್ಸ್ ಇದ್ರ ಹೆಸರು ಗೊತ್ತಿತ್ತು ನಂಗೆ, ಕರೆಕ್ಟಾಗಿ ಗೊತ್ತಿಲ್ಲ. ಯಾಕಂದ್ರೆ ಸರಿಯಾಗಿ ಗೊತ್ತಿಲ್ದಲೆ ಮಾತಾಡೋದು ಸರಿಯಲ್ಲ. ಈಗ ಇಡೀ ಕಾಫಿ ಉದ್ಯಮಕ್ಕೆ ಹೊಡೆತ ಬೀಳ್ತಾ ಉಂಟು ಈ ಬೆರಿ ಬೋರರ್ಗಳು. ಈ ಬೆರಿ ಬೋರರ್ ಬಂದಿದ್ದು ಇದ್ರ ಮೂಲ ಶ್ರೀಲಂಕಾ. ಅದನ್ನ ಇಡೀ ಕರ್ನಾಟಕಕ್ಕೆ ಹಂಚಿದವರು ಟಾಟಾ ಎಸ್ಟೇಟ್ನವರು.